ನಮ್ಮ ಗ್ರಾಮಕ್ಕೆ ಬಾರ್ ಬೇಡ, ಬಾರ್ ತೆರೆಯಲು ಅವಕಾಶ ನೀಡದಂತೆ ಗ್ರಾಮಸ್ಥರಿಂದ ಒತ್ತಾಯ. ಹೊಸರಾಮನಹಳ್ಳಿ ಗ್ರಾಮಸ್ಥರಿಂದ ಪಿಡಿಒಗೆ ಮನವಿ ಸಲ್ಲಿಸಿದ್ದಾರೆ. ಹುಣಸೂರು ತಾಲೂಕಿನ ಬೋಳನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸರಾಮನಹಳ್ಳಿ ಗ್ರಾಮ, ಬೋಳನಹಳ್ಳಿ, ಹೊಸರಾಮನಹಳ್ಳಿ ಹೊಂದಿಕೊಂಡಿರುವ ಗ್ರಾಮಗಳು. ಗ್ರಾಮದಲ್ಲಿ ಅಂಚೆ ಕಚೇರಿ, ಬ್ಯಾಂಕ್, ಆಸ್ಪತ್ರೆ, ನ್ಯಾಯಬೆಲೆ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಸೇರಿ ವಿವಿಧ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿವೆ. ಪ್ರತಿದಿನ ನೂರಾರು ಜನ ಮಹಿಳೆಯರು, ವಿದ್ಯಾರ್ಥಿಗಳು ಶಾಲಾ ಕಾಲೇಜು ವ್ಯವಹಾರಕ್ಕೆ ಗ್ರಾಮಕ್ಕೆ ಆಗಮಿಸುತ್ತಾರೆ. ಗ್ರಾಮದಲ್ಲಿ ಮದ್ಯದಂಗಡಿ ತೆರೆಯುವುದರಿಂದ ನಾನಾ ರೀತಿ ಸಮಸ್ಯೆ ಎದುರಾಗುತ್ತದೆ. ಹಾಗಾಗಿ ಮದ್ಯದ ಅಂಗಡಿಗೆ ಅನುಮತಿ ನೀಡಬಾರದೆಂದು ಪಿಡಿಒಗೆ ಮನವಿ ಸಲ್ಲಿಸಿದ ಜನ. ಯಶವಂತ್ ಎಚ್ಆರ್ ಮತ್ತು ಎಚ್ಎ ಮಾಲೇಗೌಡರಿಂದ ಬಾರ್ ತೆರೆಯಲು ಎನ್ಒಸಿಗಾಗಿ ಅರ್ಜಿ ತಿರಸ್ಕರಿಸುವಂತೆ ಗ್ರಾಮಸ್ಥರ ಮನವಿ. ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಗ್ರಾಮದ ಹಿತ ಕಾಯಬೇಕೆಂದು ವಿನಂತಿ. ಬಾರ್ ಅಥವಾ ಯಾವುದೇ ರೀತಿಯ ಮದ್ಯದಂಗಡಿ ಪ್ರಾರಂಭಿಸಿದರೆ ರೈತ ಸಂಘ, ಸ್ತ್ರೀ ಶಕ್ತಿ ಸೇರಿ ವಿವಿಧ ಸಂಘಟನೆಗಳು ಮತ್ತು ಗ್ರಾಮಸ್ಥರು ಉಗ್ರ ಪ್ರತಿಭಟನೆಯ ಎಚ್ಚರಿಕೆ ನೀಡಿದರು. ಒಂದು ವೇಳೆ ಬಾರ್ ತೆರೆಯಲು ಅನುಮತಿ ನೀಡಿದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಹಾಂ, ಹೇಳಿ ಸರ್.
ಪ್ರಕಟಿಸಲಾದ ಸಾರ್ವಜನಿಕ ಪ್ರಕಟಣೆಯನ್ನು ಬೋಳಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೋಳಹಳ್ಳಿ ಗ್ರಾಮದ ಸರ್ವೆ ನಂಬರ್ 90/8ರಲ್ಲಿ ಬೋರ್ಡಿಂಗ್ ಬಾರ್ ಮತ್ತು ರೆಸ್ಟೋರೆಂಟ್ ತೆರೆಯಲು ನಿಕ್ಷೇಪಣಾ ಪತ್ರ ಕೋರಿ ನೀಡುವ ಕುರಿತು ನಮ್ಮ ಆಕ್ಷೇಪಣೆ ಸಲ್ಲಿಸುವ ಬಗ್ಗೆ. ಆಕ್ಷೇಪಣೆ ಆಧಾರಗಳು: ಸಾರ್ವಜನಿಕ ಹಿತಾಸಕ್ತಿ, ಸಾಮಾಜಿಕ ಶಾಂತಿ ಹಾಗೂ ಮುನ್ನೆಚ್ಚರಿಕೆ ತತ್ವವನ್ನು ಗಮನದಲ್ಲಿಟ್ಟುಕೊಂಡು ಮದ್ಯಪಾನ ಸಂಬಂಧಿತ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಪಂಚಾಯಿತಿಗಳು ಅತ್ಯಂತ ಜಾಗರೂಕತೆ ವಹಿಸುವುದು ಕಾನೂನುಬದ್ಧ ಅಗತ್ಯವಾಗಿದೆ. ಎರಡು, ಇಂಥ ಸಾಮಾಜಿಕವಾಗಿ ಸಂವೇದನಾಶೀಲ ವಿಷಯಗಳಲ್ಲಿ ಗ್ರಾಮ ಸಭೆಯಲ್ಲಿ ಸಮಗ್ರ ಚರ್ಚೆ ನಡೆಸಿ ಗ್ರಾಮಸ್ಥರ ಅಭಿಪ್ರಾಯವನ್ನು ಪರಿಗಣಿಸುವುದು ಪ್ರಜಾಸತ್ತಾತ್ಮಕ ಆಡಳಿತದ ಅವಿಭಾಜ್ಯ ಅಂಶವಾಗಿದ್ದು, ಇದನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ. ಉಲ್ಲೇಖಿತ ಸ್ಥಳದ ಸಮೀಪ ಮಂಜುನಾಥ್ ಪ್ರೌಢಶಾಲೆ ಇರುವುದರಿಂದ ಬೋರ್ಡಿಂಗ್ ಬಾರ್ ಮತ್ತು ರೆಸ್ಟೋರೆಂಟ್ ಕಾರ್ಯಾಚರಣೆಯ ಶಾಲೆಯ ಶೈಕ್ಷಣಿಕ ವಾತಾವರಣ, ವಿದ್ಯಾರ್ಥಿಗಳ ಸುರಕ್ಷತೆ ಮತ್ತು ನೈತಿಕತೆಗೆ ಗಂಭೀರ ಅಡಚಣೆ ಉಂಟಾಗುವ ಸಾಧ್ಯತೆ ಇದೆ. ಶಾಲಾ ವಲಯದ ಸಮೀಪ ಮದ್ಯಪಾನ ಸಂಬಂಧಿತ ಚಟುವಟಿಕೆ ನಡೆಯುವುದು ಶಿಕ್ಷಣ ಇಲಾಖೆಯ ಮಾರ್ಗಸೂಚಿಗಳು ಹಾಗೂ ಮಕ್ಕಳ ರಕ್ಷಣಾ ತತ್ವಗಳ ವಿರುದ್ಧವಾಗಿರುತ್ತದೆ. ಬೋರ್ಡಿಂಗ್ ಬಾರ್ ಕಾರ್ಯಾಚರಣೆಯಿಂದ ಮದ್ಯಪಾನ ಸಂಬಂಧಿಸಿದ ಅಶಾಂತಿ, ಗಲಾಟೆ, ಜಗಳ, ಹಲ್ಲೆ ಹಾಗೂ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಉಂಟಾಗುವ ಗಂಭೀರ ಭೀತಿ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಮದ್ಯಪಾನದ ದುಷ್ಪರಿಣಾಮಗಳಿಂದ ಅನೇಕ ಕುಟುಂಬಗಳು ಈಗಾಗಲೇ ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಹಾಳಾಗಿರುವುದು ಸರ್ವವಿದಿತವಾಗಿದ್ದು, ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಾಗಿ ಈ ದುಷ್ಪರಿಣಾಮಗಳಿಗೆ ಬಲಿಯಾಗುತ್ತಿದ್ದಾರೆ. ನಮ್ಮ ಗ್ರಾಮವು ಪ್ರಧಾನವಾಗಿ ಕೃಷಿ ಆಧಾರಿತ ಗ್ರಾಮವಾಗಿದ್ದು, ರೈತರು ಮತ್ತು ಕುಟುಂಬ ಮುಖ್ಯಸ್ಥರು ಮದ್ಯಪಾನ ದುಶ್ಚಟಕ್ಕೆ ಒಳಗಾದಲ್ಲಿ ಇಡೀ ಕುಟುಂಬದ ಜೀವನೋಪಾಯ ಮತ್ತು ಆರ್ಥಿಕ ಸ್ಥಿರತೆ ಗಂಭೀರ ಅಪಾಯಕ್ಕೆ ಒಳಗಾಗುತ್ತದೆ. ಸಮೀಪದ ದೊಡ್ಡಕೊಪ್ಪಲು, ಕೃಷ್ಣಾಪುರ ಮತ್ತು ಬಿಳಿಕೆರೆ ಗ್ರಾಮಗಳಲ್ಲಿ ಈಗಾಗಲೇ ಅನೇಕ ಮದ್ಯದ ಅಂಗಡಿಗಳಿದ್ದು, ಮದ್ಯಪಾನದ ದುಷ್ಪರಿಣಾಮದಿಂದ ಹಲವಾರು ಕುಟುಂಬಗಳು ಬೀದಿಗೆ ಬಿದ್ದಿರುವುದು ಸ್ಪಷ್ಟ ಉದಾಹರಣೆಗಳಾಗಿವೆ. ಶಾಲಾ ಮಕ್ಕಳು, ವಿದ್ಯಾರ್ಥಿಗಳು, ಯುವ ಜನತೆಯ ನೈತಿಕತೆ ಮತ್ತು ಭವಿಷ್ಯಕ್ಕೆ ಮದ್ಯಪಾನ ಸಂಬಂಧಿಸಿದ ಚಟುವಟಿಕೆಗಳು ತೀವ್ರ ಹಾನಿ ಉಂಟು ಮಾಡುವ ಸಾಧ್ಯತೆ ಇದೆ. ನಮ್ಮ ಗ್ರಾಮದಲ್ಲಿ ಮಹಿಳೆಯರು, ಗ್ರಾಮ ಮುಖಂಡರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು, ಯುವ ಜನತೆ, ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಖಾಸಗಿ ನೌಕರರು ಹಾಗೂ ವಿವಿಧ ಸಂಘ ಸಂಸ್ಥೆ ಪ್ರತಿನಿಧಿ ಸೇರಿ ಎಲ್ಲ ವರ್ಗದ ಜನರಿಂದ ಬೋರ್ಡಿಂಗ್ ಬಾರ್ ರೆಸ್ಟೋರೆಂಟ್ ಸ್ಥಾಪನೆಗೆ ಏಕಮತದ ದೃಢ ಮತ್ತು ಲಿಖಿತ ವಿರೋಧ ವ್ಯಕ್ತವಾಗಿದೆ. ಆದ್ದರಿಂದ ಹೊಸರಾಮನಹಳ್ಳಿ ಗ್ರಾಮದ ಗ್ರಾಮಸ್ಥರ ಪರವಾಗಿ ಸರ್ವೆ ನಂಬರ್ 90/8ರಲ್ಲಿ ಬೋರ್ಡಿಂಗ್ ಬಾರ್ ಮತ್ತು ರೆಸ್ಟೋರೆಂಟ್ ತೆರೆಯಲು ಯಾವುದೇ ನಿಕ್ಷೇಪಣಾ ಪತ್ರ ಅನುಮತಿ ನೀಡಬಾರದೆಂದು ಗೌರವಪೂರ್ವಕ ವಿನಂತಿಸುತ್ತೇವೆ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ. ಏನು ನೀವು ಈಗ already boarding bar and restaurant survey number 90/8ರಲ್ಲಿ ಏನು ಭೂ ಪರಿವರ್ತನೆ ಆಗಿದೆ ಜಮೀನಿದೆ, ಅದರಲ್ಲಿ ಬೋರ್ಡಿಂಗ್ ಬಾರ್ ಮತ್ತು ರೆಸ್ಟೋರೆಂಟ್ ತೆರಲಿಕ್ಕೆ ಅವರು ಅರ್ಜಿ ಕೊಟ್ಟಿದ್ದಾರೆ. ಅರ್ಜಿನ ನಾವು ಸಾರ್ವಜನಿಕ ಪ್ರಕಟಣೆ ಹೊರಡಿಸಿ ಆಕ್ಷೇಪಣೆ ಕಾಲ್ ಮಾಡಿದ್ದೀವಿ. ಏನು ನೀವು ಆಕ್ಷೇಪಣೆಯನ್ನು ಕೊಟ್ಟಿದ್ರಿ, ಈ ಆಕ್ಷೇಪಣೆಯನ್ನು ನೆಕ್ಸ್ಟ್ ನಾವು 5ನೇ ತಾರೀಕು ಸಾಮಾನ್ಯ ಸಭೆ ಇದೆ, ಆ ಸಾಮಾನ್ಯ ಸಭೆಯಲ್ಲಿ ಮಂಡನೆ ಮಾಡ್ತೀವಿ. ನೀವು ಕೊಟ್ಟಂಥ ಆಕ್ಷೇಪಣೆಗಳ ವಿವರಗಳನ್ನು ಸಭೆಗೆ ವರದಿ ಮಾಡ್ತೇವೆ. ಧನ್ಯವಾದ.
ಬೋಳನಹಳ್ಳಿ ಪಂಚಾಯತಿ ಅಂದ ನಾವು ರೈತ ಸಂಘದ ಅಧ್ಯಕ್ಷರು. ಆದ್ದರಿಂದ ಇಲ್ಲಿ ನಮ್ಮ ರಾಮನಹಳ್ಳಿ ಬೋಳನಹಳ್ಳಿ ಒಂದಾದದ್ರಿಂದ ಬಾರ್ ಓಪನ್ ಮಾಡಬೇಕಂತ ಇಲ್ಲಿ ಮನವಿ ಮಾಡಿದ್ದಾರೆ. ಆದ್ದರಿಂದ ನಾವು ನಮ್ಮ ರೈತ ಸಂಘದಿಂದ ಬೇಡಂತ ಮನವಿ ಮಾಡಿದ್ದೀವಿ. ಅದು ಆಗದೇ ಆದರೆ, ಅದ್ರ ಬಲವಂತದಿಂದ ಆಗದೇ ಆದರೆ ನಾವೇನು ಬೇಕೋ ಅದನ್ನು ಮಾಡಿ ಹೋರಾಟ ಮಾಡ್ತೀವಿ.
ನನ್ನ ಹೆಸರು ಜಯರಾಮ್ ಅಂದ್ಬಿಟ್ಟು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿ ಬೋಳ್ನಹಳ್ಳಿ ಗ್ರಾಮ ಪಂಚಾಯತಿ ಹೊಸರಾಮನಹಳ್ಳಿ. ಇಲ್ಲಿ ಬಾರ್ ಓಪನ್ ಮಾಡೋಕ್ಕೆ ಪರ್ಮಿಷನ್ ತೊಗೊಂಡು ಬಂದಿದ್ದಾರೆ DC ಅವರಿಂದ. ಅದನ್ನು NOCಗೋಸ್ಕರ ನಮ್ಮ ಪಂಚಾಯತಿ ಕೊಟ್ಟಿದ್ದಾರೆ. ಅಲ್ಲಿಗೆ ಪಂಚಾಯತಿಗೆ ನಮಗೆ ಬಾರ್ ಬೇಡ ಅಂದ್ಬಿಟ್ಟು ನಾವು ಮನವಿ ಸಲ್ಲಿಸಿದ್ದೀವಿ. ಗ್ರಾಮಸ್ಥರು ಸುಮಾರು ಒಂದು 2-3 ಸಾವಿರ ಜನ ಸೇರಿಕೊಂಡು ಮನವಿ ಸಲ್ಲಿಸಿದ್ದೀವಿ. ಏನಪ್ಪ ಉದ್ದೇಶ ಅಂತಂದರೆ, ಮೇನ್ ರೋಡಲ್ಲಿ ಹೈಸ್ಕೂಲ್ ಇದೆ. ಹೆಣ್ಮಕ್ಳು ಹೋಗೋಕೆ ಬರೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಕುಡಿದ್ಬಿಟ್ಟು ಬಂದವರು ಸ್ವಲ್ಪ ತೊಂದರೆ ಕೊಡ್ತಾರೆ. ಈಗ ರೋಡ್ ಪಕ್ಕನೇ ಬಿತ್ಕೋತಾರೆ ಕುಡಿದ್ಬಿಟ್ಟು. ಮತ್ತು ಪೇಷೆಂಟ್ಗಳು ಹಾಸ್ಪಿಟ್ಲು ಪಕ್ಕನೇ ಇದೆ, ಅವ್ರಿಗೆ ಹೋಗೋರಿಗೆ ತೊಂದರೆ ಆಗುತ್ತೆ. ಆ ದೆಸೆಯಿಂದ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬಾರ್ದು ಅಂದ್ಬಿಟ್ಟು ನಾವು ಮನವಿನೂ ಸಲ್ಲಿಸಿದ್ದೀವಿ. ಅದನ್ನು ಮಿಕ್ಮೀರಿ ಮನವಿನೂ ತಿರಸ್ಕರಿಸಿ ಅವ್ರು ಏನಾರ ಪರ್ಮಿಷನ್ ಕೊಟ್ಟಿದ್ದೆ ಆದರೆ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ. EO ಆಫೀಸ್ಗೂ ಹೋಗ್ತು ಗಲಾಟೆನೂ ಮಾಡ್ತೀವಿ, ಹೋರಾಟನೂ ಮಾಡ್ತೀವಿ. ಮತ್ತು CO ಆಫೀಸ್ಗೂ ಸುಧಾ ಹೋಗಿ ಮನವಿ ಮಾಡ್ತೀವಿ.
ಹೊಸರಾಮನಹಳ್ಳಿ ಗ್ರಾಮಸ್ಥರು, ಬೋಳನಹಳ್ಳಿ ಹೊಸರಾಮನಹಳ್ಳಿ ಗ್ರಾಮಸ್ಥರು ಇಲ್ಲಿ ಯಾರೋ ಬಾರ್ ಮಾಡಬೇಕು ಅಂತ ಪಂಚಾಯತಿಲಿ NOC ಕೇಳ್ತಾ ಇದ್ದಾರೆ. ಅದರಿಂದ ನಾವು ಇಲ್ಲಿ 3,000 4,000 ಜನಸಂಖ್ಯೆ ಇದೆ, ಹೆಣ್ಮಕ್ಳೆಲ್ಲ ಸ್ಕೂಲ್ ಹತ್ರ ಇದೆ. ಮತ್ತು ಅದರಿಂದ ನಮಗೆ ಭಾಳ ತೊಂದರೆ ಆಯ್ತದೆ ಅಂತ ಅನ್ನೋ ದೆಸೆಯಿಂದ ನಾವು ತಕರಾರು ಕೊಟ್ಟಿದ್ದೀವಿ ಪಂಚಾಯತಿಗೆ. ಅದರಿಂದ ಮೀರಿ ಏನಾರೇ ಮಾಡೇ ಮಾಡ್ತೀವಿ ಅಂತಂದರೆ ಉಗ್ರ ಹೋರಾಟವನ್ನು ಮಾಡ್ತೀವಿ. ನಾನು ಗ್ರಾಮ ಯಜಮಾನ.